ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸಂಡೂರಿನಲ್ಲಿ ಬಿಜೆಪಿ ಮುಖಂಡರ ಮನೆಯಲ್ಲಿ ಪತ್ರಿಕಾಗೋಷ್ಠಿ. ಕೆಲ ದಿನಗಳ ಹಿಂದೆ ಸಂಡೂರು ಪಟ್ಟಣದ ಚೋರ್ನೂರು ಹೋಬಳಿಯ ಯರಿಯಯ್ಯನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇನ್ನೂರ ನಲವತ್ತೇಳರಲ್ಲಿ ಒಂದು ಪಾಯಿಂಟ್ ನಾಲ್ಕು ಏಳು ಎಕರೆ ಸರ್ಕಾರಿ ಭೂಮಿಯಲ್ಲಿ ಅಕ್ರಮ ಮಣ್ಣು ಸಾಗಾಟ, ಮುರುಂ ಗ್ರಾವೆಲ್ ಗಣಿಗಾರಿಕೆ ಎಂದು ಆರೋಪಿಸಲಾಗಿತ್ತು. ಆ ಒಂದು ಆರೋಪ ಸಾಬೀತಾಗಿದೆ ಅನ್ನುವ ಹಿನ್ನೆಲೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಯಾದ ಮಮತಾ ಅವರು ದೂರನ್ನ ನೀಡಿದ್ದು, ಸಂಡೂರು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ. ಇದರ ಸಂಬಂಧ ಬಿಜೆಪಿ ಎಸ್ಟಿ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತರವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಶೋಕ್ ಶೆಟ್ಟಿ, ವಸಂತ್ ಕುಮಾರ್, ಟಿಎನ್ ನಾಗರಾಜ್, ಅನಿತಾ ವಸಂತ್ ಕುಮಾರ್, ಪ್ರಭುಗೌಡ, ವಾಮಣ್ಣ, ರೆಡ್ಡಿ, ನರಸಿಂಹ, ಚಿರಂಜೀವಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಸಂಡೂರು ತಾಲೂಕಿನ ಪತ್ರಕರ್ತ ಮತ್ತು ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ನಮ್ಮ ತಾಲೂಕಿನ ಪತ್ರಕರ್ತರು ಹೆಮ್ಮೆ ಪಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕಂದರೆ ಪತ್ರಕರ್ತರಂದರೆ ಅವ್ರದ್ದೇ ಒಂದು ಗೌರವ ಘನತೆ ಇದೆ. ಇವತ್ತು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಅವರಾಗಿರ್ಬೋದು, ಗೋಪಾಲಣ್ಣವರಾಗಿರ್ಬೋದು ಮತ್ತು ಬಸವರಾಜ್ ಗುಂಜಾಗಿರ್ಬೋದು, ಒಂದು ಅವರ ಹೋರಾಟದ ಮನೋಭಾವದ ಮೂಲಕ ಇವತ್ತು ಇಡೀ ಜಿಲ್ಲೆ ಮತ್ತು ರಾಜ್ಯದ ಜನತೆ ಮತ್ತು ಪತ್ರಿಕಾ ಮತ್ತು ಮಾಧ್ಯಮದವರು ಸಂಡೂರಿನ ಕಡೆ ಮುಖ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಕಾರಣ ಏನಂತಂದರೆ, ಇವತ್ತೆಲ್ಲ ತಾವೆಲ್ಲ ಪತ್ರಕರ್ತರು ಒಗ್ಗಟ್ಟಿನಿಂದ ಏನು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಕ್ಕಂಥ ಏನು ಬಯಲಿಗೆಳೆದಿದ್ರಲ್ಲ, ಅದಕ್ಕೆ ಮೊಟ್ಟ ಮೊದಲ ಬಾರಿಗೆ ಈ ನಿಮ್ಮೆಲ್ಲ ಪತ್ರಕರ್ತರಿಗೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲೇನು ಸಂಡೂರು ತಾಲೂಕಿನಲ್ಲಿ ಎಗ್ಗಿಲ್ಲದೆ ಕೆಲವು ಅಕ್ರಮ ಕಾಮಗಾರಿಗಳು ಮತ್ತು ಅಕ್ರಮ ಗಣಿಗಾರಿಕೆ ನಡೀತಾ ಇದೆ. ಹಿಂದೆ ನಾನು ಬೆಂಗಳೂರಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಪ್ರೆಸ್ ಮೀಟ್ ಮಾಡಿದ ಸಂದರ್ಭದಲ್ಲಿ ಅಕ್ರಮ ಗಣಿಗಾರಿಕೆ ಗಡದ್ ರಮೇಶ್ ಅವರು ಮಾಡ್ತಾ ಇದ್ದಾರೆ, ಮರಳು ಮತ್ತು ಮೊರಂ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿದರೆ, ಅವರನ್ನು ಸಮರ್ಥನೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಏನೀಗ ನಾನು ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಸಂತೋಷ್ ಲಾಡ್ ಅವರು ಮತ್ತು ತುಕಾರಾಮ್ ಅವರು ಗಡ್ಡದ ರಮೇಶನ್ನ ಅಕ್ರಮ ಗಣಿಗಾರಿಕೆ ಮಾಡ್ತಾಯಿದ್ರು ಕೂಡ ಬೆನ್ನಿಂದ ಕರ್ಕೊಂಡು ಓಡಾಡ್ತಾ ಇದ್ದಾರೆ. ಅವರನ್ನು ಈ ಕೂಡಲೇ ಪಕ್ಷದಿಂದ ಅಮಾನತು ಮಾಡೋಕ್ಕೂ ಮತ್ತು ಅವರ ಮೇಲೆ ಯಾವುದೇ ರೀತಿ ಕೇಸ್ ಆಗಿಲ್ಲ ಅಂತಲೂ ನಾನು ಹೇಳಿದ್ದೆ. ನಾನು ಹೇಳಿದಂಥ ಸಂದರ್ಭದಲ್ಲಿ ಕೆಲವು ಅದಕ್ಕೆ ಸಂತೋಷ್ ಲಾಡ್ ಮತ್ತು ತುಕಾರಾಮ್ ರಿಯಾಕ್ಷನ್ ಕೊಡೋ ಬದಲು ಅವರ ಹಿಂಬಾಲಕರ ಕಡೆಯಿಂದ ರಿಯಾಕ್ಷನ್ ಕೊಡಿಸಿದ್ರು, ಸ್ಟೇಟ್ಮೆಂಟನ್ನು ಕೊಡಿಸಿದ್ರು. ಅವ್ರ ಸ್ಟೇಟ್ಮೆಂಟ್ ಹೆಂಗಿತ್ತಪ್ಪ ಅಂತಂದರೆ, ಗಡ್ಡದ ರಮೇಶ್ನ ಸಮರ್ಥನೆ ಮಾಡಿಕೊಂಡು, ಸಂತೋಷ್ ಲಾಡ್ ತುಕಾರಾಮ್ನ ಸಮರ್ಥನೆ ಮಾಡಿಕೊಂಡು, ಅವ್ರು ಏನೇ ಮಾಡಿದ್ರು ನಮ್ಮ ನಾಯಕರು ಮಾಡೋದೆಲ್ಲ ಒಳ್ಳೇದೇ, ಅವ್ರು ಏನು ತಪ್ಪೇ ಮಾಡಲ್ಲ ಅಂತ ಸಮರ್ಥನೆ ಮಾಡ್ಕೊಂಡ್ರು. ಮಾತೆತ್ತಿದ್ರೆ ಅವರೆಲ್ಲರೂ ಯಾರೋ ಚಿತ್ರಿಕೆ ಸತೀಶ್ ಅವರು ಇರ್ಬೋದು, ಆಮೇಲೆ ತುಮಟಿ ಲಕ್ಷ್ಮಣ್ ಇರ್ಬೋದು, ಆಶಾ ಸೋಮಪ್ಪ ಇರ್ಬೋದು, ಜಿಲೇಜಿ ವೀರೇಶನ್ ಇರ್ಬೋದು, ಆಮೇಲೆ ಯಾರೋ ಉಜ್ಜನಪ್ಪ ಇರ್ಬೋದು, ಉಜ್ಜನಗೌಡ ಇರ್ಬೋದು, ಮತ್ತು ಅವ್ರ ಮಗ ಸಿದ್ದೇಶ್ ಇರ್ಬೋದು. ಮಾತೆತ್ತಿದ್ರೆ ದಾಖಲೆ ತಗೊಂಬಂದು ಕೊಟ್ರಿ, ದಾಖಲೆ ತಗೊಂಬಂದು ದಾಖಲೆ ಇಟ್ಟು ಮಾತಾಡ್ರಿ, ದಾಖಲೆ ಇಟ್ಟು ಮಾತಾಡ್ರಿ ಅಂತ ಪ್ರಶ್ನೆ ಮಾಡಿ ಆ ಪ್ರೆಸ್ ಮೀಟಲ್ಲಿ ಹೇಳಿದರು. ಇನ್ನು ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ಇಟ್ಟು ಹೇಳಿದರು, ನೀವು ಸಿ ಬಿ ಐಗೆ ಹೋಗ್ತೀರಾ ಹೋಗಿ, ಇ ಡಿ ತನಿಖೆ ಮಾಡಿಸ್ತೀರಾ ಮಾಡಿಸಿ, ಅಥವಾ ಲೋಕಾಯುಕ್ತಕ್ಕೆ ಹೋಗ್ತೀರಾ ಹೋಗ್ರಿ ಅಂತಂದೇಳಿ ಈ ರೀತಿ ನಮ್ಮನ್ನು ಕೆಣಕಂತ ಕೆಲಸ ಮಾಡಿದ್ರು. ಇವತ್ತು ಅವ್ರಿಗೆ ಏನು ನಮ್ಮನ್ನು ಕೆಣಕಿದ್ರಲ್ಲ, ಆ ಕೆಣಕಿದಂಥ ಸಂದರ್ಭಕ್ಕೆ ಸರಿಯಾಗಿ ನಿಮ್ಗೇನು ದಾಖಲೆಗಳು ಇಟ್ಟು ಮಾತಾಡಂದ್ರೆ ಆ ದಾಖಲೆಗಳು ಇಟ್ಟು ಮಾತಾಡ್ತೀನಿ. ದಾಖಲೆಗಳ ಸಮೇತನೇ ಇವತ್ತು ನಾನು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ದಾಖಲೆ ಏನ ಅಂತಂದರೆ ಹೇಳ್ತೀನಿ. ಅದಕ್ಕಿಂತ ಮೊದಲು ಕಳೆದ ಏನು ಹದಿನೈದು ದಿನಗಳ ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿದೆ ಇಲ್ಲಿ ಬೆಂಗಳೂರಲ್ಲಿ. ಅದಾದ ನಂತರ ನಾನೆಲ್ಲೋ ಒಂದು ರೀತಿ ಸಂತೋಷ್ ಲಾಡ್ ಅವರು ಹಿರಿಯರು ಅಂತ ಅವ್ರ ಬಗ್ಗೆ ಗೌರವ ಇತ್ತು. ಆದರೆ ಇಂಥ ಸಣ್ಣ ಕೆಲಸ, ಚಿಲ್ಲರೆ ಕೆಲಸ ಮಾಡ್ತಂದ್ರೆ ಗೊತ್ತಿದ್ದಿಲ್ಲ. ಇವತ್ತು ಅವ್ರೇನು ಮಾಡಿದರು, ನನ್ನ ಮೇಲೆ, ನಮ್ಮ ಮಂಡಲಾಧ್ಯಕ್ಷರ ಮೇಲೆ ಮತ್ತು ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅವರ ಮೇಲೆ ಎಲೆಕ್ಷನ್ ಮುಗಿದು ಏಳೆಂಟು ತಿಂಗಳಾದ್ಮೇಲೆ ಕೂಡ ನನ್ನ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಹಾಕಿ ಎಫ್ ಆರ್ ಐ ಮಾಡಿದ್ರು ಎಲ್ಲಿ ಚೋನೂರು ಪೊಲೀಸ್ ಸ್ಟೇಷನಲ್ಲಿ. ನಾನು ಅವ್ರಿಗೆ ಕೆಲವ್ರಿಗೆ ಮಾತಾಡಿದ್ರೆ, ಏನಪ್ಪ ಎಲೆಕ್ಷನ್ ಮುಗಿದು ಈ ರೀತಿ ಮಾಡಿದೆ, ಅದೇ ದೇವಸ್ಥಾನಗಳು ಕಟ್ಟೆ ಮೇಲೆ ನಾವಂತೂ ಹೋಗಿಲ್ಲ, ಸಪೋಸು ಆ ದೇವಸ್ಥಾನ ಕಟ್ಟೆ ಮೇಲೆ ನಾವು ಎಲ್ಲೆಲ್ಲಿ ಭಾಷಣ ಮಾಡಿ ಅದ್ರ ಮೇಲೆ ಸಂತೋಷ್ ಲಾಡ್ ಅವರು, ತುಕಾರಾಮರು, ಅನ್ನಪೂರ್ಣವರು ಅದೇ ವೇದಿಕೆ ಮೇಲೆ ಭಾಷಣ ಮಾಡಿದ್ರೆ ಕಟ್ಟೆಗಳು ಭಾಷಣ ಅವ್ರ ಮೇಲೆ ಯಾಕೆ ಎಫ್ ಆರ್ ಐ ಮಾಡಿಲ್ಲ ಅಂತ ನಾನು ಕೇಳಿದೆ. ಇವತ್ತು ಅವ್ರು ತುಕಾರಾಮನ ಅಳಿಯ ಮಾಂತೇಶ್ ಅಂತ ಅವ್ರ ಉಪನ್ಯಾಸಕರು, ಅವ್ರ ರಿಲೇಟಿವ್ ಅವ್ರು ಆ್ಯಕ್ಚುಲಿ. ಏಳೆಂಟು ತಿಂಗಳಾದ ಮೇಲೆ Sandur P S C P S ಐಗೆ ಇಲ್ಲಿರ್ತಕ್ಕಂಥ circle inspector circle inspector Mahesh Kadur ಅವರು ಪ್ರೆಷರ್ ಹಾಕಿ ನನ್ನ ಮೇಲೆ ಎಫ್ ಆರ್ ಐ ಹಾಕ್ಸಿದ್ರು. ನನ್ನ ಮೇಲೆ ಮತ್ತು ಜನರ ಎಫ್ ಆರ್ ಐ ಕಾಪಿ ಇಲ್ಲಿದೆ. ಇದು ಒಂದು ದಾಖಲೆನೇ ನಿಮಗೆ ನಾನು ತೋರಿಸ್ತಾ ಇರೋದು, ಆ ದಾಖಲೆ ನಿಮಗೆ ಕೊಡ್ತಾ ಇದ್ದೀನಿ ಒಂದು. ಆಮೇಲೆ ಎರಡನೇದು, ನಾನೇನು ಗಡದ್ ರಮೇಶ್ ಮೇಲೆ ಆರೋಪ ಮಾಡ್ತಾನೆ ಬಂದೆ. ಯಾರು ಅವನು ತುಕಾರಾಮನ ಬಂಟ ಗಡದ್ ರಮೇಶ್ ಅಂತ ನಾವು ಹೇಳ್ಕೊಂತೆಲ್ಲ ಬಂದ್ವಿ.
ಇವಾಗ ಹೇಳ್ತೀನಿ, ಯಾವುದೇ ಮುಚ್ಚುಮರೆ ಇಲ್ಲದೆ ಗಡದ್ ರಮೇಶ್ ಒಬ್ಬ ಕಳ್ಳ. ಈ ಮಾತನ್ನು ಯಾರು ನಾನು ಹೇಳ್ತಿಲ್ಲ, ಇದು ಹೆಡ್ಡಿಂಗ್ನಾಗೆ ತಾವು ಮೇನ್ ಲೈನಲ್ಲೇ ಬರಲಿ, ಏನು ತೊಂದರೆ ಇಲ್ಲ. ಯಾಕಂದರೆ ಈ ಮಾತನ್ನು ಗಡದ್ ರಮೇಶ್ ಕಳ್ಳ ಕಳ್ಳ ಅಂತ ಸಾರಿ ಹೇಳ್ತಿರೋದು ಯಾರು ಗೊತ್ತಾ? ಡಿ ಎಂ ಜೆ ಅದೇ ಅಧಿಕಾರಿಗಳಾದ ಆರ್ ಮಮತಾ ಮೇಡಮ್ ಅವರು. ಏನು ನಾವು ಅಕ್ರಮ ಗಣಿಗಾರಿಕೆ ಮಾಡಿರ್ತಕ್ಕಂಥ ಗಡದ್ ರಮೇಶ್ ಏನಿದಾನಲ್ಲ, ಇವ ಮೇಲೆ ಏನು ನಮ್ಮ ಪತ್ರಕರ್ತರಾದ ಕುಮಾರಸ್ವಾಮಿ ಇರ್ಬೋದು, ಬಸವರಾಜ ಗುಂಡಿಯವರು ಇರ್ಬೋದು, ಗೋಪಾಲ್ ಅವರು ಇರ್ಬೋದು, ಹೋಗಿ ಅಲ್ಲಿ ಮೊಬೈಲ್ ಲೊಕೇಶನ್ ಮುಖಾಂತರ ಲೈವ್ ಹಾಕಿ ಅಲ್ಲಿ ಏನು ಒಂದು ಫೋಟೋ ಸಮೇತ ಮತ್ತು ವಿಡಿಯೋ ಸಮೇತ ಚಿತ್ರವನ್ನು ಗಣಿ ಮತ್ತು ಭೂವಿಜ್ಞಾನಕ್ಕೆ ಕೊಟ್ಟರೆ ಅವರು ಬಂದು ಕೋರ್ಟಲ್ಲಿ ಎಫ್ ಆರ್ ಐ ಮಾಡ್ತಾರೆ. ಅವರು ದಾಖಲೆ ಬೇಕು ದಾಖಲೆ ಬೇಕಂತಂದರೆ ಇವರೆಲ್ಲ ತುಮಟಿ ಲಕ್ಷ್ಮಣ ಅವರು, ಚಿತ್ರೀಕರ ರಚೇಶ್ ಅವರು ಮತ್ತು ತುಮಕ ತುಕಾರಾಮ್ ವಿನ್ವಾಕರ್ ಕೇಳ್ತಿದ್ರು, ಈ ದಾಖಲೆ ಕೊಡ್ತಾ ಇದ್ರು ನೋಡಿ. ಕೋರ್ಟಲ್ಲಿ ಅವ್ರ ಮೇಲೆ ಎಫ್ ಆರ್ ಹಾಕಿ ಇದೊಂದು ಪೇಜಲ್ಲಿ ಹೇಳಿದ್ದಾರೆ, ಅಕ್ರಮವಾಗಿ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಗಡದ್ ರಮೇಶ್ ಅವರು ಮೊರ್ರಂ ಸಾಗಾಟ ಮಾಡಿದ್ರು ಅಂತಂದರೆ, ಅಕ್ರಮ ಗಣಿಗಾರಿಕೆ ಮಾಡಿ ಕಳ್ಳತನದಿಂದ ಸಾಗಾಟ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಕಾಂಪೌಂಡಿಂಗ್ ಶುಲ್ಕ ಅಂದರೆ ಒನ್ ಇಷ್ಟು ಫೈವ್ ಐದು ಪೆನಲ್ಟಿ ಹಾಕಿ ಸುಮಾರು ಮೂವತ್ತೆರಡು ಲಕ್ಷ ರೂಪಾಯಿ ಪೆನಲ್ಟಿ ಹಾಕಿದ್ದಾರೆ. ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇರೋದು ಏನಂತಂದರೆ, ಡಿ ಎಂ ಜೆ ಮತ್ತು ಗಣಿ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇತ್ತು? ಮಹೇಶ್ ಗೌಡ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಮಾಡ್ತಾ ಇದ್ದ? ಇದುವರೆಗೆ ಯಾಕೆ ಎಫ್ ಆರ್ ಐಗೆ ಮೈ ಅವನು ಯಾರು ಅರೆಸ್ಟ್ ಮಾಡಿಲ್ಲ ಯಾರನ್ನೋ ಗಡದ್ ರಮೇಶನ್ನ? ಹಿಂದಿರ್ತಕ್ಕಂಥ ಒಬ್ಬ ಹುಡುಗನ್ನ, ಆ ಡಿ ಎನ್ ನಾಗರ ಆ ಹುಡುಗನ ಇದೇ ಅಕ್ರಮ ಗಣಿಗಾರಿಕೆ ಮೊರಂ ಸಾಗಾಟ ಮಾಡಿ ಅವ್ನ ಅರೆಸ್ಟ್ ಮಾಡಿ ಎರಡು ಮೂರು ದಿನ ಜೈಲಿಗೆ ಕುಂದಿರ್ಸಿದ್ರು. ನೀವು ಒಬ್ರಿಗೊಂದು ಒಬ್ರಿಗೊಂದು ಯಾಕೆ ನೀವು ನ್ಯಾಯ ಮಾಡಿ ತಾರತಮ್ಯ ಮಾಡ್ತೀರಿ ನೀವು? ನಿಮಗೆ ನಿಜವಾಗ್ಲೂ ಸಹ ಸೊಂಡೂರಿನ ಒಂದು ಹಿತಾಸಕ್ತಿ ಕಾಳಜಿ ಇದ್ದರೆ ದಾಖಲೆ ಬಿಡುಗಡೆ ಮಾಡಿ ಬಿಡುಗಡೆ ಮಾಡಿ ಅಂತಾರಲ್ಲ, ನಾವು ದಾಖಲೆ ಬಿಡುಗಡೆ ಮಾಡಕ್ಕೆ ರೆಡಿ ಇದ್ವಿ. ಆರ್ ಟಿ ಎಲ್ಲಿ ನಮ್ಮ ಅನೇಕ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಅರ್ಜಿಯನ್ನು ಹಾಕಿದ್ದಾರೆ. ನಿಮ್ಮ ತುಕಾರಾಮ್ ಅವರು ಮತ್ತು ಸಂತೋಷ್ ನೀವವರು ಮತ್ತು ನಿಮ್ಮ ಹಿಂಬಾಲಕರು ಆರ್ ಟಿ ಐಯಲ್ಲಿ ಅರ್ಜಿಗಳು ಹಾಕಿದ್ರೆ ಅಧಿಕಾರಿಗಳಿಗೆ ಕೊಡಬಾರ್ದು ಅಂತ ನೀವು ಹೇಳ್ತಾ ಇದ್ರಿ. ಅಧಿಕಾರಿಗಳು ಯಾಕೆ ನೀವು ತಪ್ಪೇ ಮಾಡಿಲ್ಲ ಅಂತಂದ್ರೆ ಸಂಡೂರು ಕ್ಷೇತ್ರದ ಕಾಮಗಾರಿಗಳು ಡಿ ಎಂ ಎಫ್ ಫಂಡಲ್ಲಿ ಸಾಕಷ್ಟು ಮಾಡಿದ್ರಿ, ಕೆ ಆರ್ ಡಿ ಬಿ ಇಂದ ಸಾಕಷ್ಟು ತಂದು ಅನುದಾನ ಮಾಡಿದ್ರಿ. ಸುಮಾರು ಇಪ್ಪತ್ತು ವರ್ಷದಿಂದ ಕಾಮಗಾರಿಗಳು ಒನ್ ಟು ಬಿಲ್ ಡಬಲ್ ಬಿಲ್ಗಳು ಹಿಟ್ಟಿಟ್ಟು ಒಂದು ಕಡೆ ಸಂಸದರ ಬೋರ್ಡ್ ಇದ್ನಪ್ಪ ಅಂದ್ರೆ ಇವತ್ತು ಇಡ್ತೀರಿ, ನಾಳೆ ಮುಂಜಾನೆ ತೆಗೆದು ಶಾಸಕರ ಒಂದು ನಿಧಿ ಅಂತಂದೇಳಿ ನೀವು ಹಾಕ್ತೀರ. ಶಾಸಕರ ಅನುದಾನ ಅಂತ ಒಂದ್ಸಲ, ಸಂಸದರ ಅನುದಾನ ಅಂತ ಒಂದ್ಸಲ. ನಿಮಗೆ ಒಂದು ಎಕ್ಸಾಂಪಲ್ ಯಾವಂತ ಹೇಳ್ತೀನಿ, ತೋರಣಗಲ್ ಟು ತಾರಾನಗರ ಸಂಡೂರು ಒಂದು ರಸ್ತೆ ನಾನು ಹೇಳ್ತಿರೋದು ಎಕ್ಸಾಂಪಲ್. ಅದನ್ನು ಕುಣಿ ತಗ್ಗುಗಳು ಅಂತಂದೇಳಿ ಮಾಡಿರ್ತಕ್ಕಂಥ ಯಾರೋ ಒಬ್ರು ಸಿ ಎಂ ಬರ್ತಾರೆ, ಮಿನಿಸ್ಟರ್ ಬರ್ತಾರೆ ಅಂತಂದೇಳಿ ಅದನ್ನು ಪ್ಯಾಚ್ ವರ್ಕ್ ಅಂತಂದೇಳಿ ಜಿಂದಾಲ್ ಕಂಪ್ನಿಯವರು ಮಾಡಿಸಿದ್ನಪ್ಪ ಅಂದರೆ ಅದಕ್ಕೆ ನಿಮ್ಮ ಗುತ್ತಿಗೆದಾರ ತುಕಾರಾಮರ ಸಂತೋಷ ನೆನ್ಪಿಟ್ಕೊಂತಿದ್ದು ಬೇಸ್ ನಿಧಾನ ಕೇಳ್ರಿ. ನಿಮ್ಮ ಗುತ್ತಿಗೆದಾರ ಅದನ್ನು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಮುಖಾಂತರ ಅಥವಾ ಡಿ ಎಮ್ ಎಫ್ ಒಂದು ನಿಧಿ ಮುಖಾಂತರ ಅದನ್ನು ಬೋಗಸ್ ಬಿಲ್ಗಳು ಮಾಡಿ ಬಿಲ್ಗಳು ತಗೊಂತೀರ. ನೀವು ಮಾಡೋದು ಸಂಡೂರು ಜನತೆಗೆ ಗೊತ್ತಿಲ್ಲ ಅಂತಲ್ಲ, ಸಂಡೂರು ಜನತೆ ಎಲ್ಲ ಗಮನದಾಗಿಟ್ಟು ನೋಡ್ತಾ ಇದ್ದಾರೆ.
ಎಷ್ಟು ನೀವು ಕಾಮಗಾರಿಯನ್ನು ಬೋಗಸ್ ಮಾಡಿಲ್ಲ. ಅಲ್ಲಿ ನಾಗೇನಹಳ್ಳಿಯಾಗ ರಾಮಂಜಪ್ಪ ಅಂತ ಇದ್ದಾನೆ, ರಾಮಂಜಪ್ಪನ ಮೇಲೆ ದೌರ್ಜನ್ಯ ಮಾಡಿ ರಾಮಂಜಪ್ಪ ಆರ್ಟಿಗೆ ಹಾಕಿದ್ರೆ ನಿಮ್ಮ ಅಧಿಕಾರಿಗಳು ಹೋಗಿ ದುಡ್ಡನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ ಮುಚ್ಚಾಕ್ಲಿಕ್ಕೆ. ಅಂಕಲ್ಮಾಳ ರಸ್ತೆ ಎಷ್ಟು ನೀವು ವ್ಯವಹಾರ ಮಾಡಿದ್ರೆ ಗೊತ್ತಾಯ್ತಾ? ಮೂರ್ನಾಲ್ಕು ಕೋಟಿ ರೂಪಾಯಿ ವ್ಯವಹಾರ ಗೊತ್ತಿಲ್ಲ ಅಂತ ನಂಗಿಲ್ಲ. ಇಲ್ಲಿ ಒಂದು ಗಣಿಗಾರಿಕೆ ರಾಮಗಢದ ಪಿ ಪಿ ಡಬ್ಲ್ಯೂ ರಸ್ತೆನೇ ನೀವು ಗಣಿಗಾರಿಕೆಗೋಸ್ಕರ ಮುಚ್ಚಾಕಿದ್ರೆ ಅದನ್ನ ಬಯಲಿಗೆ ಎಳಿಬೇಕಾ ನಿಮಗೆಲ್ಲ ಪೂರ್ತಿ? ಇವತ್ತು ಸಂತೋಷ್ ಲಾಡ್ ಕಾಂಪೌಂಡು, ಸಂತೋಷ್ ಲಾಡು ರೋಡ್ ಅಂತಂದೇಳಿ ಇಲ್ಲೆಲ್ಲ ಒಂದು ಕಡೆ ಮಾಡಿದ್ರೆ ಅದು ಅದನ್ನು ಕೂಡ ನಾನು ಸಾಕ್ಷಿ ಸಮೇತ ನಿಮ್ಗೆ ಮುಂದಿನ ದಿನಗಳಲ್ಲಿ ಇಡ್ತೀನಿ. ನಾನೀಗ ಒಂದು ನಿಮಗೆ ಈ ಒಂದು ಪ್ರೆಸ್ ಮೀಟಲ್ಲಿ ನಿಮ್ಗೆ ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ನನ್ನನ್ನಾಗಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರಾಗಲಿ ಕೆಣಕಕ್ಕೆ ಹೋಗ್ಬೇಡ್ರಿ. ನೀವು ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿ ಸುಳ್ಳು ಸುಳ್ಳು ದಾಖಲೆ ಮಾಡಕ್ಕೆ ಹೋದರೆ, ವೈಯಕ್ತಿಕವಾಗಿ ತೇಜೋವಧೆ ಮಾಡಕ್ಕೆ ಹೋದರೆ ನನ್ನ ಬಗ್ಗೆ, ನಾನು ನಿಮ್ಮ ಬಗ್ಗೆ ನೀವು ಯಾವ ಹಂತಕ್ಕೆ ಹೋಗ್ರೆ ಆ ಹಂತಕ್ಕೆ ಹೋಗಕ್ಕೆ ನಾನು ರೆಡಿ ಇದ್ದೀನಿ. ತುಕಾರಾಮ್ ಒಂದು ನೆನ್ಪಿಟ್ಕೊಳ್ಳಿ, ನೀವೊಬ್ಬ ಗೋಮುಖ ವ್ಯಾಘ್ರ. ಫಸ್ಟು ನೀವು ಪದಗಳನ್ನ ಕಾರ್ಯಕರ್ತರ ನೀವೇನು ಮಾಡ್ತೀರಿ? ಮೊನ್ನೆ ನಮ್ಮ ಒಂದು ಹಳ್ಳಿಯಲ್ಲಿ ಕೆಲವು ನಾಟಕದ ಪಾಂಪ್ಲೆಟ್ಸ್ ಹಾಕೊಂಡು ಹೋದ್ನಪ್ಪ ಅಂತಂದರೆ, ನಂದು ಜನಾರ್ದನ್ ರೆಡ್ಡಿ ಅವ್ರ ಫೋಟೋ, ರಾಮುಲು ಅವರು ಅನ್ನೋರ ಫೋಟೋ ಇತ್ತಪ್ಪ ಅಂತಂದರೆ, ನೀವು ಆ ಪಾಂಪ್ಲೆಟ್ಸ್ ಅವ್ರದ್ದಾಗ ತಗೊಂಬಂದ್ರಿ ಅಂತಂದ್ರೆ ಕಳ್ಳರ ಫೋಟೋದಲ್ಲಿ ನಾನು ಇರ್ಬೇಕಂತ ಅರ್ಧ ಹಾಕ್ತೀರ ನೀವು. ನೀನು ದಮ್ಮು ತಾಕತ್ತಿದ್ರೆ ನನ್ನ ಎದುರಿಗೆ ಬಂದೇಳು ಕಳ್ಳಂತ. ನಾನು ಇವಾಗ ಹೇಳ್ತೀನಿ ಕೇಳು, ಗಡದ ರಮೇಶು ಒಬ್ಬ ಕಳ್ಳ. ಆ ಕಳ್ಳನ ಜೊತೆಗೆ ನೀನು ನಿಂತ್ಕೊಂಡು ನೀನು ನೀನು ಬೇರೆ ಬೇರೆ ನೀನೆಲ್ಲ ನೀನು ಮಾಡ್ಕೊಂತ ಹೋಗ್ತಿದ್ದಲ್ಲ, ಕಳ್ಳನ ಜೊತೆಗೆ ಇದ್ರೂ ಕಳ್ಳ ಅಂತ ಹೇಳ್ತೀನಿ. ಕಳ್ಳನ ಯಾರ್ಯಾರು ಸಮರ್ಥನೆ ಮಾಡ್ಕೊಂತಾರೆ ಎಲ್ಲವನ್ನ ಕಳ್ಳರೆ. ಮುಂದಿನ ಚುನಾವಣೆಯಲ್ಲಿ ನಿನಗೆ ನಾನು ತೊಡೆ ತಟ್ಟಿ ಮೊನ್ನೆ ಕೂಡ ನಾನು ಕೌಂಟರ್ ಕೊಟ್ಟಿದ್ರೆ, ಮುಂದೆ ಚುನಾವಣೆಯಲ್ಲಿ ನಾನು ನಿನಗೆ ಕೌಂಟರ್ ಕೊಡ್ತಾ ಇದ್ದೀನಿ. ನಾನೇನು ಒಂದೇ ಜಾತಿಯ ಸೀಮಿತಕ್ಕೋಸ್ಕರ ನಾನು ಎಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ. ನನಗೆ ಸರ್ವಧರ್ಮದವರು ಬೇಕು. ಇವತ್ತು ನನಗೆ ವಾಲ್ಮೀಕಿ ಸಮಾಜನೂ ಬೇಕು, ವೀರಶೈವ ಸಮಾಜ ಬೇಕು, ಎಸ್ ಸಿ ಎಸ್ ಟಿಗಳು ಬೇಕು, ಎಲ್ಲ ಒ ಬಿ ಸಿ ಸಮಾಜನೂ ಬೇಕು. ನನಗೆ ಯಾವತ್ತೂ ಜಾತೀಯತೆ ಮಾಡಿರೋದು ನನಗೆ ಗೊತ್ತಿಲ್ಲ. ನಿಮ್ಮ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಜಾತೀಯತೆ ಮಾಡಿ ಬಿಂಬಿಸ್ಕೊಳ್ತಾ ಇದ್ದೀರಾ. ನೀವು ಒಬ್ಬ N M D C M D survey ಮಾಡಿ ಆಗ್ತಿರೋ ಪೆನಾಲ್ಟಿ ನಮಗೆ ಒಪ್ಪಿಗೆ ಇಲ್ಲ. ಮರು ಸರ್ವೆ ಮಾಡಿ ಕನಿಷ್ಠ ಅಂದರೆ ಒಂದು ಹತ್ತು ಲಕ್ಷ ಟನ್ನಲ್ಲಿ ಗ್ರಾವಲ್ಲು ಮೊರ್ರಮ್ಮು ಸಾಗಾಟ ಮಾಡಿದ್ರು. ಅಂದರೆ ಸರ್ಕಾರದ ರಾಜಧನಕ್ಕೆ ಸುಮಾರು ಕನಿಷ್ಠ ಅಂತಂದರೆ ಒಂದು ಐವತ್ತರಿಂದ ಅರವತ್ತು ಕೋಟಿ ಅಲ್ಲಿ ಶುಲ್ಕ ಕಟ್ಟಬೇಕು. ಅದನ್ನು ಮುಚ್ಚಾಕಿ ಅವ್ರು ಮಮತಾ ಮೇಡಮ್ ಅವ್ರಿಗೆ ಇವ್ರು ಯಾರೋ ಇರ್ತಕ್ಕಂಥ ಹಿಂದಿರ್ತಕ್ಕಂಥ ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವ್ರಿಗೆ ಅವ್ರಿಗೆ ಪ್ರೆಷರ್ ಹಾಕಿ ಬರೀ ಎಂಟು ಸಾವಿರ ಟನ್ನಿಗೆ ಅವರು ಪೆನಲ್ಟಿ ಹಾಕಿದ್ದಾರೆ. ಅಂದರೆ ಲೆಕ್ಕ ಹಾಕಿ ಸುಮಾರು ನಾಲ್ಕು ಕಡೆ ಅವ್ರು ಎಗ್ಗಿಲ್ದೆ ಗಣಿಗಾರಿಕೆ ಮಾಡಿದ್ದಾರೆ. ಎಲ್ಲೆಲ್ಲಿ ಮಾಡಿದ್ದಾರೆ ಅಂತಂದರೆ ಹಿರೇಕೆರನಹಳ್ಳಿ ಮಾಡಿದ್ದಾರೆ, ಯರನಹಳ್ಳಿ ಮಾಡಿದ್ದಾರೆ, ಕುದುರೆಡು ಮಾಡಿದ್ದಾರೆ, ಕೆರನಹಳ್ಳಿಗೆ ಮಾಡಿದ್ದಾರೆ, ಎಚ್ ಕೆ ಹಳ್ಳಿಲಿ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಬರೀ ಎಂಟು ಸಾವಿರ ಟನ್ ಅಂದರೆ ಯಾವ ನ್ಯಾಯ? ಇವೆಲ್ಲ ಎಫ್ ಆರ್ I ಕೋರ್ಟಿಂದ ಎಫ್ ಆರ್ ಆಗಿರ್ತ ಕಾಪಿ ನಿಮ್ಮೆಲ್ಲ ಪತ್ರಕರ್ತರಿಗೆ ಒಂದೊಂದು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀಟಾಗಿ ಹೇಳಿದ್ರೆ ಕಳ್ಳತನ ಮಾಡಿ ಅಕ್ರಮ ಗಣಿಗಾರಿಕೆ ಗಡ್ಡದ ರಮೇಶ್ವರ್ ಮಾಡಿದರೆ, ಇನ್ನೊಬ್ಬರು ಬೊಮ್ಮಗಟ್ಟಿ ಭೀಮಯ್ಯ ಅಂತಂದು ಯರನಹಳ್ಳಿ ಗ್ರಾಮದವರು ಮಾಡಿದ್ರಂತೆ. ಅದು ಸರ್ವೆ ನಂಬರ್ ಇನ್ನೂರ ನಲವತ್ತೇಳರಲ್ಲಿ ಮಾಡಿದ್ದಾರೆ.
ಪರವಾನಗಿ ತಂದಿರೋದು ಇನ್ನೂರ ನಲವತ್ತೆಂಟರಲ್ಲಿ. ಇವತ್ತು ಗಡದ್ದು ಅವ್ರು ಹೇಳ್ತಾರೆ, ಮೊನ್ನೆ ಭೂತದ ಬಾಗಿಲು ಭಗವದ್ಗೀತೆ ಬಂದಂಗಂತಂದೇಳಿ ಯಾರೋ ಒಬ್ಬರು ಜಿಲೇಬಿ ವೀರೇಶಣ್ಣನೋ ಅಥವಾ ಯಾರೋ ಉಜ್ಜನಗೌಡರು ಹೇಳಿದ್ರು. ನಿಮಗೇನು ದಾಖಲೆ ಇಟ್ಟು ಮಾತಾಡಿ ಮಾತಾಡಿ ಅಂತ ಹೇಳ್ತಾರಲ್ಲ, ಇನ್ನು ಒಂದು ಮುಂದಿನ ದಿನಗಳಲ್ಲಿ ಒಬ್ಬೊಬ್ಬರೇ ದಾಖಲೆ ಇಟ್ಟು ಮಾತಾಡ್ತೀವಿ. ನಾನು ಈ ಮೂಲಕ ಸಂತೋಷ್ ಲಾಡ್ ತುಕಾರಾಮ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನೀವಿಂಥ ಸಣ್ಣತನದಿಂದ ನಮ್ಮ ಮೇಲೆ ಸುಳ್ಳು ಕೇಸ್ಗಳು ಹಾಕಿ C P I Mahesh Gowda ಮುಖಾಂತರ ನೀವು ಹಾಕ್ಸೋದಾದ್ನಪ್ಪ ಅಂದರೆ, ಇನ್ನೂ ಒಂದು ಕೇಸು ನೀವು ಹಾಕಿಸಿದರೆ ಅಥವಾ ಇನ್ನೊಂದು ಕೇಸ್ ನಮ್ಮ ಕಾರ್ಯಕರ್ತರ ಮೇಲೆ ಅಥವಾ ಲೀಡರ್ಗಳ ಮೇಲೆ ಹಾಕಕ್ಕೆ ಶುರುಗಳು ಮಾಡಿದ್ರೆ, ಸುಮ್ಮ ಸುಮ್ಮನೆ ತೊಂದರೆಗಳು ಕೊಟ್ಟರೆ ನಿಮ್ಮ ಬಂಡವಾಳನ ಪೂರ್ತಿ ಸಂಪೂರ್ಣ ಕಿತ್ತೆಸಿತೀನಿ, ಸಂಪೂರ್ಣ ಬಯಲು ತರ್ತೀನಿ. ಇವತ್ತು ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಪಾರದ ಗೌರವ ಇದೆ. ಈ ರೀತಿ ನೀವು ಸುಮ್ಮ ಸುಮ್ಮನೆ ನಿಮಗೆ ಬೇಕಾದ ರೀತಿಯಿಂದ ನೀವು ಬಳಸ್ಕೊಂಡು ಇವತ್ತು ಗಡದ ರಮೇಶ್ ನಿಂಬಲಾರಕನ ನೀವೆಲ್ಲ ಹಿಂದೆ ಜೊತೆಗಿಟ್ಕೊಂಡು ಇವತ್ತು ಸಂತೋಷ್ ಲಾಡ್ ಅವರೇ, ನೀವು ನಮ್ಮ ನರೇಂದ್ರ ಮೋದಿಯವರ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ದೀರಿ. ಎಲ್ಲಿ ಬೇಕಲ್ಲಿ ಅವ್ರ ಬಗ್ಗೆ ಒಬ್ಬ ದೇಶದ ಪ್ರಧಾನಮಂತ್ರಿಗಳು ಅಂಬೋದು ಕೂಡ ಗೌರವ ಇಲ್ದಲ್ಲೇ ನೀವು ಅಗೌರವವಾಗಿ ಮಾತಾಡ್ಕತ್ತೀರಿ. ಇವತ್ತು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನಾದರೂ ಅವ್ರಿಗೆ ಅಗೌರವದಿಂದ ಮಾತಾಡಿದ್ರೆ ನಿಜವಾದರೆ, ತುಕಾರಾಮ್ ಅವರು ನೀವೇನು ಅಗೌರವದಿಂದ ಮಾತಾಡೋದು ನಿಜ ಆದರೆ, ನಾವು ಮುಂದಿನ ದಿನ ನೀವೆಲ್ಲಿ ಯಾವ ಸ್ಥಳದಲ್ಲಿ ನೀವು ಅವ್ರಿಗೆ ಅಗೌರವವಾಗಿ ಮಾತಾಡ್ತೀರಿ, ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀರಿ, ಅದೇ ಸ್ಥಳದಲ್ಲಿ ಎಸ್ ಟಿ ಮೋರ್ಚಾದಿಂದ ರಾಜ್ಯಾದ್ಯಂತ ನಿಮಗೆ ಗೆರವು ಹಾಕೋ ಕೆಲಸ ನಾವು ಮಾಡ್ತಾ ಇದೀವಿ. ಇವತ್ತೇ ನೀವು ಹಿಂಬಾಲಕರೇನು ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರದ್ದೆಲ್ಲ ಬಂಡವಾಳ ಬಯಲ್ತಂದು ದಾಖಲೆ ಸಮೇತ ಇಡ್ತೀವಿ. ಅವ್ರು ಏನೇನು ವ್ಯವಹಾರಗಳು ಮಾಡ್ತಿದ್ರೆ ಏನಿಲ್ಲ ಅಂತಂದೇಳಿ ಅವ್ರೇನು ಅವರೇ ಹೇಳಿದ್ದಾರೆ. ಯಾವುದೇ ತನಿಖೆ ಸಂಸ್ಥೆ ಕೊಡುತ್ತೆ, ತನಿಖೆ ಸಂಸ್ಥೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮ ತುಕಾರಾಮ್ ಅವರು ಮತ್ತೆ ಸಂತೋಷ್ ಲಾಡ್ ಅವರೇ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಂಡೂರಲ್ಲಿ ಮೀಸಲಾತಿಯಲ್ಲಿ ಇಪ್ಪತ್ತು ತುಕಾರಾಮ್ ಅವ್ರು ಗೆದ್ರೆ ಅದ್ರ ಹಿಂದೆ ನೀವು ಕೂಡ ಜನರಲ್ ಕ್ಷೇತ್ರದ ಗೆದ್ದು ಬಂದ್ರಿ. ಇವತ್ತು ಕುಮಾರಸ್ವಾಮಿಯವರ ಒಂದು ಆಶೀರ್ವಾದದಿಂದ ಇಲ್ಲಿ ನೀವು ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದೀರಿ. ನಿಮಗೆ ನಿಜಕ್ಕೂ ಸ್ವಲ್ಪನ ಆತ್ಮಸಾಕ್ಷಿ ಅಂತ ಇದ್ದಿದ್ರೆ ಕುಮಾರಸ್ವಾಮಿ ದೇವಸ್ಥಾನಕ್ಕೆ ಬಂದು ನೀವು ಆಣೆ ಮಾಡ್ರಿ. ನಾವು ಅಕ್ರಮವಾಗಿ ಯಾವುದೇ ಅವ್ಯವಹಾರಗಳು ಮಾಡಿ ಒಂದು ರೂಪಾಯಿ ದುಡ್ದಿಲ್ಲ, ಗಣಿಗಾರಿಕೆಯಿಂದಾಗ ನಾವೇನು ಒಂದು ರೂಪಾಯಿ ದುಡ್ಡನ್ನು ತಿಂದಿಲ್ಲ ಅಂತ ನೀವು ಆಣೆ ಮಾಡ್ರಿ. ನಾನು ಬೇಕಾದ್ರೆ ಕುಮಾರಸ್ವಾಮಿ ದೇವಸ್ಥಾನದ ಬಂದು ಪ್ರಮಾಣ ಮಾಡ್ತೀನಿ, ಸಂಡೂರು ತಾಲೂಕಿನಾದ್ಯಂತ ಅಕ್ರಮ ಗಣಿಗಾರಿಕೆಯಿಂದ ಒಂದು ರೂಪಾಯಿ ಕೂಡ ದುಡ್ಡನ್ನು ತಿಂದಿಲ್ಲ, ಅಥವಾ ನಾನು ಇಲ್ಲಿಗಲ್ ಆಗಿ ಯಾವುದೇ ಚಟುವಟಿಕೆಗಳನ್ನು ಮಾಡಿಲ್ಲ. ಯಾಕಂದರೆ ನನಗೇನು ಇಲ್ಲಿಗಲ್ ಆಗಿ ಯಾವುದೇ ಬ್ರಾಂತಿ ಶಾಪ್ಗಳಿಲ್ಲ, ನಂದೇನು ಓಸಿ ಮಟ್ಕೆ ಏನು ಬಿಸ್ನೆಸ್ ಏನು ಮಾಡ್ತಾಯಿಲ್ಲ, ಯಾವುದೇ ರೆಸಾರ್ಟ್ಗಳು ದಂಧೆಗಳು ಮಾಡ್ತಾಯಿಲ್ಲ, ಅಥವಾ ನಾನೇನು ಜೀರೋ ಮೆಟೀರಿಯಲ್ ನಿಮ್ಮಂಗ ಮತ್ತು ಬೇರೆ ರಂಗ ಏನಾದ್ರು ಅಕ್ರಮ ಗಣಿಗಾರಿಕೆ ಅಥವಾ ನಿಮ್ಮ V S L R science ಹಂಗ ಸಿ ಕೆಟಗರಿ ಬಂದು ಅಕ್ರಮ ನಮ್ದು ಯಾವುದು ಗಣಿಗಾರಿಕೆ ಇಲ್ಲ. ಒಂದು ಯಾವ್ದನ ಇಲ್ಲಿಗಲ್ ಆಗಿ ಏನಾರು ಮಾಡಿದ್ರೆ ನನ್ನ ದಾಖಲೆ ನೀವು ಬಿಚ್ಚಿಡ್ರಿ. ನೀವು ಇದುವರೆಗಾಯ್ತು ಗಡದ್ ರಮೇಶ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲಪ್ಪ ಅಂತಂದ್ರೆ ಯಾಕೆ ನೀವು ಮೌನದಿಂದ ಇರೋದೇ ನೀವು ಸಮರ್ಥನೆ ಕೊಡ್ತೀರ, ಸಮರ್ಥನೆ ಮಾಡ್ಕೊಳ್ತೀರ ಅಂತ ನಾವು ಅನ್ಕೊಂತೀವಿ. ನೀವು ಸೈಲೆಂಟ್ ಆಗಿರೋದು ನೋಡಿನಪ್ಪ ಅಂತಂದ್ರೆ ಗಡದ್ ರಮೇಶ್ ಬೆನ್ನೆಲುಬಾಗಿ ನೀವು ನಿಂತು, ಯಾಕಂದ್ರೆ ಈ ಮೊಹರಂ ಸಾಗಾಟ ಮಾಡಲಿಕ್ಕೆ ಸುಮಾರು ಬಳ್ಳಾರಿ ಇರ್ತಕ್ಕಂಥ ಡಿ ಎಂ ಜೆ ಮಮತಾ, ನೀನೊಬ್ಬ ಶಾಸಕನಾಗಿದ್ದಾಗ ನಿನ್ನ ಸ್ವಾರ್ಥಕ್ಕೆ ನೀನು ಬಳಸ್ಕೊಂಡು N M D C M D ಮೇಲೆ ನೀನು ಅಟ್ರಾಸಿಟಿ ಕೇಸ್ ಮಾಡ್ಕೊಂಡಿದ್ದೀನಿ. ನಿನಗೆ ಸ್ವಲ್ಪನ ಒಬ್ಬ ಶಾಸಕನ ಸ್ಥಾನನ ಜವಾಬ್ದಾರಿ ಬಗ್ಗೆ ನಿನಗೆ ಅರಿವು ಇದೆನಾ ನಿನಗೆ?
ನಿನ್ನೆ ಎರಡು ಮೂರು ದಿನ, ಕಳೆದ ಎರಡು ಮೂರು ದಿನಗಳಿಂದ ಎನ್ ಎಂ ಡಿ ಸಿ ಹೋಗಿ ಏನು ಮಾಡ್ತಾ ಇದ್ರಿ ನೀವು? ಅಧಿಕಾರಿಗಳ ಮೇಲೆ ಏನಂತ ಪ್ರೆಷರ್ ಆಗ್ತಾ ಇದ್ರಿ ನೀವು? ನನ್ನ ಗಮನಕ್ಕೆ ಬರದೇ ಇರೋನೇ ಯಾವುದೇ ಒಂದು ಟೆಂಡರ್ ನೀವು ಕರಿಬಾಡ್ರಿ, ಯಾರಿಗೆ ಟೆಂಡರ್ ಕೊಟ್ರು ನನ್ನ ಗಮನಕ್ಕೆ ತಂದು ಕೊಡ್ರಿ ಅಂತಂತಾರಲ್ಲ, ನೀವೇನು ಹೋಗಿ ಅವ್ರಿಗೆ ಏನು ಲಾಬಿ ಮಾಡ್ತೀರಾ, ಧಮಕಿ ಹಾಕ್ತೀರಾ ನೀವು? ಅದು N M D C central government ಸಂಬಂಧಪಟ್ಟಿರ್ತಕ್ಕಂಥ ಸಂಸ್ಥೆ, ಅದರಲ್ಲಿ ನಿಮ್ದೇನ್ರಿ ಬೆಳೆಕಾಳು ಬೇಯಿಸೋದು? ಇದುವರೆಗಾಯ್ತು ನೀವು ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತಂದೇಳಿ ಬರೀ ಮೇಲ್ನೋಟ ಕಣ್ಣೋರ್ಸತ್ತಂತ ನಿನ್ನ ಹೋರಾಟ ಮಾಡಕ್ಕಂತ ನಾಟಾಡ್ಕಂತ ಬಂದ್ರಿ. ಯಾರಿಗೆ ಸಂಡೂರು ತಾಲೂಕಿನ ಸ್ಥಳೀಯರಿಗೆ ಎಷ್ಟು ಜನಕ್ಕೆ ಅಲ್ಲಿ ಉದ್ಯೋಗ ಅವಕಾಶ ಮಾಡಿಕೊಟ್ರಿ? ಇವಾಗ ನೀನು ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟು, ಈಗ ಲೋಕಸಭಾ ಸದಸ್ಯ ಇದೆಯಾ, ಇವಾಗ ಸಂಡೂರು ಜನತೆಗೆ ನೀನು ನ್ಯಾಯ ಒದಗಿಸಂತ ಕೆಲಸ ಮಾಡಿ, ಅದು ಬಿಟ್ಬಿಟ್ಟು ಟೆಂಡರ್ಗಳನ್ನ ನನ್ನ ಗಮನಕ್ಕೆ ತಂದು ಕರೀರಿ, ಯಾರಿಗೆ ಕೆಲಸ ಕೊಟ್ರಿ ಯಾರಿಗಿಲ್ಲ, ಅವು ಕೊಟ್ಟಿರ್ತಕ್ಕಂಥ ಟೆಂಡರ್ಗಳೆಲ್ಲ ಬ್ಲ್ಯಾಕ್ ಲಿಸ್ಟಿಗೆ ಇದೆಯಾ, ಅವ್ರನ್ನೇ ಕೊಡ್ತೀರಂತಂದೇಳಿ ನೀವು ಧಮಕಿ ಹಾಕಿ ನಿಮ್ಮ ಬೇನಾಮಿ ಗುತ್ತಿಗೆದಾರ ಇರ್ತಕ್ಕಂಥ ಜಯರಾಮ್ಗೆ ರೋಷನ್ ಕೊಡ್ಬೇಕಾ ಅಲ್ಲಿ ಟೆಂಡರ್ಗಳನ್ನ? ನೀನು ಹಿಂಗ ನಾನು ಮಾಡಿರ್ತಕ್ಕಂಥ ಆರೋಪ ಪ್ರತ್ಯಾರೋಪ ನಿಮ್ಮೆಲ್ಲ ಮಾಡಿದ್ನಪ್ಪ ಅಂತಂದ್ರೆ ನೀವು ನನ್ನ ವಿರುದ್ಧ ಮಾಡ್ರಿ, ನಿಮ್ಮ ಹಿಂಬಾಲಕರಿಂದ ಮಾಡಿದ್ನಪ್ಪ, ನಾನು ನನ್ನ ಹಿಂಬಾಲಕರ ಕಂಡಿದ್ರೆ ನಿಮಗೆ ಪ್ರೆಸ್ ಮೀಟ್ ಮಾಡಿಸ್ತೀನಿ ನಾಳೆ ಮುಂಜಾನೆ. ಏನು ಜಯರಾಮ್ ಏನು ಸಾಚನ, ರೋಷನ್ ಏನು ಸಾಚನ? ಜಯರಾಮಂದು ರೋಷನ್ದು ಕೂಡ ಮುಂದಿನ ದಿನ ಬಿಚ್ಚಿಡ್ತೀನಿ. ನಿಮ್ಮೇನು ತಿಂಗಳ ತಿಂಗಳ ನಗದು ರೂಪದಲ್ಲಿ ಅವರಿಗೆ ಕಾನ್ಸ್ಟೆನ್ಸಿ ಖರ್ಚು ಕೊಡೋದಲ್ಲ ನಿಮಗೆ. ನನ್ನ ಮೇಲೆ ನಿಮ್ಮ ಹಿಂಬಾಲಕರಿಂದ ಮಾನಷ್ಟ ಮೊಕದ್ದಮೆ ಹಾಕ್ತೀರಾ? ಸಂತೋಷ್ ಲಾಡ್ ಅವರೇ ಆಯ್ತು ಬನ್ನಿ, ನಾನು ಓಪನ್ ಆಗಿ ಚಾನಲ್ ಮಾಡ್ತೀನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹತ್ರ ಹಾಕಿ. ತುಕಾರಾಮ್ ಅವರೇ ಬನ್ನಿ, ನನ್ನ ಮೇಲೆ ಮಾನಷ್ಟ ಮೊಕದ್ದಮೆ ಹತ್ರ ಹಾಕಿ. ಏನು ರಾಜಕೀಯದಲ್ಲಿ ಪ್ರಜಾಪ್ರಭುತ್ವ ಅಂತ ಅಂದಮೇಲೆ ಆರೋಪ ಪ್ರತ್ಯಾರೋಪ ಮಾಡೋದು ತಪ್ಪ? ನೀವು ಮಾಡಿದಕ್ಕೆಲ್ಲ ಸುಮ್ಮನೆ ಬಿಡಕ್ಕೂ ಎಲ್ಲ ಸಹಿಸಂದಿರಕ್ಕೆ ನಾವೇನು ಕೈಲಾರ್ದ ಅನ್ಕೊಂಬಿಟ್ರೆ ನೀವು? ಇಷ್ಟು ದಿನ ಇರೋದೇ ಒಂದು ಲೆಕ್ಕ, ಇನ್ಮೇಲೆ ಇರೋದೇ ಒಂದು ಲೆಕ್ಕ. ಈ ಕೂಡಲೇ ನಿಮ್ಗೆ ಸ್ವಲ್ಪ ಮಾರದ ಮಾನ ಮರದಿದ್ರೆ ಗಡಾದ ರಮೇಶ್ ಬಗ್ಗೆ ನಿಮ್ಗೆ ದಮ್ಮು ತಾಕತ್ತಿದ್ರೆ ಎರಡು ಮಾತುಗಳಾಡ್ರಿ. ಇವತ್ತೆಲ್ಲ ಪತ್ರಿಕಾ ಮಾಧ್ಯಮದವ್ರು ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಶಾಸಕರಿಗೆ, ಸಂಸದರಿಗೆ, ಸಚಿವರ ಸಂತೋಷ್ ಲಾಡ್ ನೀವೆಲ್ಲ ಪ್ರಶ್ನೆ ಮಾಡ್ಬೇಕು. ಗಡಾದ ರಮೇಶ್ ಬಗ್ಗೆ ದಾಖಲೆ ಇಟ್ಟು ಮಾಡಿ ದಾಖಲೆ ಇಟ್ಟು ಮಾತಾಡಿ ಬಂಗಾರ ಮತ್ತು ನಿಮ್ಮ ಹಿಂಬಾಲಕರು ಕೇಳಿದ್ರು, ಇವತ್ತು ದಾಖಲೆ ಇಟ್ಟು ಮಾತಾಡಿದ್ದಾರೆ. ಇವತ್ತು ಕೋರ್ಟಲ್ಲಿ ಆಗಿರ್ತಕ್ಕಂಥ ಎಫ್ I R copy ತಂದು ನಮ್ಮೆಲ್ಲ ಪತ್ರಕರ್ತರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಏನು ಗಡಾದ ರಮೇಶ್ ಸಮರ್ಥನೆ ಮಾಡ್ಕೊಂತಾರೆ ನೀವು? ಅವ್ರನ್ನ ಪಕ್ಷದ ಉಚ್ಚಾಟನೆ ಮಾಡ್ತೀರಾ? ಇದ್ರ ಬಗ್ಗೆ ಏನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ರಲ್ಲ, ಅವ್ರು ಏನು ಆಕ್ಷನ್ ತಗೊಂತೀರಾ? ಆ ಸಿ ಪಿ I Mahesh ಗೌಡನ ಇಲ್ಲೇ ಇಟ್ಕೊಂತೀರಾ? ಕಳೆದ ಬಾರಿ ತಹಸೀಲ್ದಾರ್ ಇರ್ತಕ್ಕಂಥ ರಶ್ಮಿ ಮೇಡಮ್ ನಕುಚುತಿ ಮಾಡಿ ಟ್ರಾನ್ಸ್ಫರ್ ಮಾಡಿಸಿದ್ರು ತುಕಾರಾಮ್ ಅವರು. ಇವಾಗ ಈಗಿರ್ತಕ್ಕಂಥ ತಹಸೀಲ್ದಾರ್ ಅನಿಲ್ ಕುಮಾರ್ ಬಗ್ಗೆ ನೀವೇನು ಟ್ರಾನ್ಸ್ಫರ್ ಮಾಡ್ತೀರಾ? C P I circle inspector Mahesh Gowda transfer ಮಾಡ್ತೀರಾ?
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸಂತೋಷ್ ತುಕಾರಾಮ್ ಅವರೇ, ಅನ್ಪೂರ್ಣ ಅವರೇ ಅಂತ ನೀವು ದಯವಿಟ್ಟು ಕೇಳಬೇಕು ಪತ್ರಕರ್ತರು. ಆ ಪತ್ರಕರ್ತರ ಕುಮಾರಸ್ವಾಮಿ ಅವರು ಬಡಪಾಯಿ ಅವರು, ಅವ್ರ ಮೇಲೆ ಅವನು ಕುಮಾರಸ್ವಾಮಿ ಗಡದ್ ರಮೇಶ್ ಅವರು ನಾನು ಲೋಕಲ್ ಅಂತಂದೇಳಿ ಧಮಕಿ ಹಾಕ್ತೀಯ ನೀನು? ಬಾರ ಕುಮಾರಸ್ವಾಮಿ ದಮ್ಮತ್ರ ನೀನು ಬಾ, ಅವನು ಅವನ ಮನೆ ಹತ್ರ ಏನು ಮಾಡ್ತೀವಿ ಮಾಡಿ, ಕುಮಾರಸ್ವಾಮಿ ಜೊತೆ ನಾವು ನಿಲ್ತೀವಿ. ಏನು ಅನ್ಕೊಂಡ್ಬಿಡ್ತೀವಿ ಕುಮಾರಸ್ವಾಮಿ ತಡುವಕ್ಕ? ಇಲ್ಲಿಗೆಲ್ಲ ಮನೆ ಕಟ್ಟಣ ಅಂತ ಹೇಳ್ತೀಯಾ? ಏ ಗಡದ್ ರಮೇಶ್, ನಿಮ್ಮ ಸಂಸದ್ ತುಕಾರಾಮ್ ಅವರು ಅವ್ರು ಕಟ್ಟಿರ್ತಕ್ಕಂಥ ಮನೆ ಇಲ್ಲಿಗಲ್ ಐತಿ, ಅದನ್ನು ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.